ಒಂದು PU college ಬಗ್ಗೆ ಕೇಳಿರುವಂತದ್ದು ಸಭಾಧ್ಯಕ್ಷರೇ. ಸಾಸಲು ಹೋಬಳಿ ಆಲ್ಮೋಸ್ಟ್ ತುಮಕೂರು ಜಿಲ್ಲೆ ಕೊರಟಗೆರೆ ಬಾರ್ಡರ್ಗೆ ಬರುವಂತದ್ದು. ಹತ್ರದ PU college ಎಲ್ಲಾದ್ರೂ ಇರಬೇಕು ಅಂದ್ರೆ 40 ಕಿಲೋಮೀಟರ್ ಪ್ರಯಾಣಿಸುವಂತ ತೊಂದರೆ ಆಗ್ತಿರುವಂತದ್ದು. 2023ನೇ ಇಸ್ವಿ ಡಿಸೆಂಬರ್ ತಿಂಗಳಿಂದ ನಾನು ಈ ಪ್ರಸ್ತಾವನೆ ಮತ್ತು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ ಸಭಾಧ್ಯಕ್ಷರೇ. 2023ರಲ್ಲಿ ಕೇಳಿದ್ದೀನಿ, 24ರಲ್ಲಿ ಕೇಳಿದ್ದೀನಿ, 25 ಮಾರ್ಚಲ್ಲೂ ಕೇಳಿದ್ದೆ. ಮುಂಚೆ ಪ್ರಸ್ತಾವನೆಯಲ್ಲಿ ನಾನು ಸಚಿವರ ಜೊತೆನೂ ಚರ್ಚೆ ಮಾಡಿದೆ. 361 ಪಟ್ಟಿಯಲ್ಲಿ ಸಾಸಲು ಹೋಬಳಿ ಚನ್ವೀರ್ನಳ್ಳಿ ಶಾಲೆ ಪ್ರೌಢಶಾಲೆಯನ್ನ ಉನ್ನತೀಕರಿಸಬೇಕು PU ಕಾಲೇಜ್ಗೆ ಅಂತ ಪ್ರಸ್ತಾವನೆ ಇತ್ತು. ಅದಾದ ನಂತರ 2023ರಲ್ಲಿ ಏನ್ ಕೊಟ್ಟಿದ್ರು, ನಿರ್ಮಿಸಲು ಜಾಗ ಮೀಸಲಿಟ್ಟಿಲ್ಲ ಅಂತ ಕೊಟ್ಟಿದ್ರು. ಆಫ್ಟರ್ 2023 ಗುಮ್ನಳ್ಳಿ ಗ್ರಾಮ ಸರ್ವೆ ನಂಬರ್ 50ರಲ್ಲಿ 5 ಎಕರೆ ಜಾಗ ಮಂಜೂರಾತಿನೂ ಇವಾಗ ಆಗಿದೆ ಸರ್. ದಯವಿಟ್ಟು ನಾನು ಮಾನ್ಯ ಮಂತ್ರಿಗಳಲ್ಲಿ ಕೇಳ್ಕೊಳ್ಳುವಂಥದ್ದು, ಜಾಗನೂ ಮೀಸಲಿದೆ. ಇಡೀ ಹೋಬಳಿಯಲ್ಲಿ 37,000 ಜನಸಂಖ್ಯೆ ಇದೆ. ಸರ್ಕಾರಿ ಪ್ರೌಢಶಾಲೆಗಳಲ್ಲೇ 300-400ಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಓದ್ತಾ ಇರೋದ್ರಿಂದ ದಯವಿಟ್ಟು ಈ ಹೋಬಳಿಗೆ ಅತಿ ಜರೂರಾಗಿ, ಯಾಕಂದ್ರೆ ಕೋಳಾಲದಲ್ಲೂ ನಮಗೆ PU college government private ಇರೋಂಥದ್ದು, ನಮ್ಗೆ ಈ PU ಕಾಲೇಜನ್ನ ಮಂಜೂರು ಮಾಡಿಕೊಡ್ಬೇಕು ಅಂತ ನಾನು ದಯವಿಟ್ಟು ಮಾನ್ಯ ಸಚಿವರಲ್ಲಿ ಕೇಳ್ಕೊಂತೀನಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಅವ್ರಿಗೂ ವೈಯಕ್ತಿಕವಾಗಿ ಈಗ ಚರ್ಚೆ ಮಾಡಿದೆ. ಒಂದೇ ವಿಚಾರ ಏನು ಅಂದ್ರೆ, 2023ರಲ್ಲಿ ಜಾಗದ ಒಂದು ತಗೊಂಡು ಇದ್ ಮಾಡಿದ್ವಿ. ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳ್ಸಾಗ ಅಲ್ಲಿ ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ. ಆದ್ರೆ ಅವರು ಜಾಗನೂ ಈಗ ಮಂಜೂರು ಆಗಿರೋದ್ರಿಂದ ನಾನು ಇಲಾಖೆಯಿಂದ, ಯಾಕೆಂದ್ರೆ ನನಗೆ ಬಹಳ ಹೈ PUCದು ಬಹಳ ಕಮ್ಮಿ ಇದೆ ಸಂಖ್ಯೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನವಿ ಮಾಡಿದ್ದೀನಿ, ಸ್ವಲ್ಪ ಹೆಚ್ಚು ಮಾಡ್ತಾ ಇದ್ವಿ. KPS ಕೂಡ ಅದನ್ನು Join ಮಾಡಿ ಇನ್ನೊಂದು ವಾರದೊಳಗೆ ಅದನ್ನು ಅನೌನ್ಸ್ ಮಾಡ್ತಾ ಇದೀವಿ.
KPS.
ಅದ್ರ ಜೊತೆಗೂ ಕೂಡ ಬರ್ತಾ ಇದೆ. ಅದಲ್ಲದೆ ನಾನು ಇದನ್ನ ನಿಮಗೆ ಮಾಡ್ಕೊಡ್ತಕ್ಕಂಥ ಪ್ರಯತ್ನವನ್ನ ನಾನು ನೇರವಾಗಿ ನಿಮ್ ಜೊತೆಗೆ ಮಾತಾಡಿ ಮಾಡ್ಕೊಡ್ತಕ್ಕಂಥ ವಿಚಾರನ ನಾನು ಮಾಡ್ತೀನಿ.
Thank you sir. ಅದು
ಮಾನಪಡಿ ವಜ್ಜಲ್.
ಆಮೇಲೆ ಒಂದು ಇನ್ನೆರಡು ಕೇಳಿದ್ರಿ, ಅದ್ರಲ್ಲಿ ಒಂದು ಓಕೆ ಆಗಿದೆ, ಇನ್ನೊಂದನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಲಾಸ್ಟ್ ಕ್ವಶನ್ ನೋಡಿ.
ಎಸ್ ಸರ್, ಅದೇ ನಾನು ಇನ್ನೊಂದು ಕೇಳಿದ್
ಮಾನಪಡಿ ವಜ್ಜಲ್.
ಅಧ್ಯಕ್ಷರೇ, ನಂದದ ಸೀರಿಯಲ್ ನಂಬರ್.
ಅಡಿಷನಲಿ ಸರ್, ಒಂದು ಇದ್ರ ಜೊತೆಗೆ ಬಾಶೆಟ್ಟಳ್ಳಿ ಮತ್ತು ಕಂಟನ್ಕುಂಟೆ ನಾನು ಕೇಳಿದ್ದೆ ಸರ್ ತಮ್ಮನ್ನ.
ಸನ್ಮಾನ್ಯ ಅಧ್ಯಕ್ಷರೇ.
ನೆಕ್ಸ್ಟ್ ಆಯ್ತು.
ಮುಗ್ದಿಲ್ಲ.
ಆಯ್ತು ಮುನ್ರಾಜ್, ಆಯ್ತಾ?
ಬಾಶೆಟ್ಟಳ್ಳಿದು ಈಗ ಪ್ರೌಢಶಾಲೆ ಆವರಣದಲ್ಲೇ ಪದವಿ ಪೂರ್ವ ಬರುತ್ತಾ ಸರ್, ಅಥವಾ KPS model ಮಾಡ್ತೀರಾ, ಅಥವಾ ಅಡಿಷನಲ್ PU college grant ಆಗಿರೋದಾ sir?
ಆಯ್ತು ಕಣೋ.
CS sir.
KPS ನಾನು ಲಿಸ್ಟ್ ನಿಮಗೆ ಕಳಿಸ್ಕೊಡ್ತೀನಿ. ಬಟ್ ಯಾವ್ದು ಒಂದು ಓಕೆ ಮಾಡಿದೀವಿ ಅದನ್ನು ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆ.
ದಯವಿಟ್ಟು thank you sir, ಧನ್ಯವಾದ.
ಮಾನಪಾಡಿ ವಜ್ಜಲ್.